ಗ್ಯಾರಂಟಿ ಯೋಜನೆ ನಾವು ಕೊಟ್ಟಂಥ ಜನರಿಗೆ commitment in the state election. ರಾಜ್ಯದ ಚುನಾವಣೆಯಲ್ಲಿ ನಾವು ಜನರಿಗೆ ಕೊಟ್ಟಂಥ ವಾಗ್ದಾನ. ನೀವು ಹೇಳಬೇಕು ದೇಶದ ಜನತೆಗೆ, ರಾಜ್ಯದ ಜನತೆಗೆ, ಯಾಕೆ ನೀವು ಮೆಜಾರಿಟಿ ಪಡೆದುಕೊಳ್ಳಿಲ್ಲ? 400 ಪಾರ್ ಅಂತ ಹೇಳಿದರು. ಪಾರ ಈಗ ನಮ್ಮ ಊರಿನಲ್ಲಿ ಪಾರ್ ಅಂತ ಉಂಟಲ್ಲ ತುಳುವಿನಲ್ಲಿ, ಪಾರಿ ಅಂತ ಅಂದರೆ ಬಲಿಪು. 10 ವರ್ಷದ ರೂಲಿಂಗಲ್ಲಿ ಅವರು ಯಾವ ರೀತಿಯ ನೀತಿಯನ್ನು ಅಳವಡಿಸಿಕೊಂಡಿದ್ರೋ ಆ ನೀತಿಗೆ ಇನ್ನೊಬ್ಬಂತ ಕೇಳಿ ಆಡಳಿತ ಮಾಡುವ ಮಟ್ಟಕ್ಕೆ ಬಂದದ್ದು ಅವರ ಆಡಳಿತಕ್ಕೆ ಸೂಟ್ ಆಗುವುದಿಲ್ಲ. ಅಂದರೆ 13 ತಾರೀಕಿಗೆ ನಡೆಯಬೇಕಾಗಿದ್ದ ದ್ವೈವಾರ್ಷಿಕ ವಿಧಾನ ಪರಿಷತ್ತಿನ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡುವ 11 ಮಂದಿ ಸದಸ್ಯರ ಪೈಕಿ ಕಾಂಗ್ರೆಸ್ ಪಕ್ಷಕ್ಕೆ 7 ಅಭ್ಯರ್ಥಿಗಳು, BJPಗೆ 3, JDSಗೆ 1 ಬಂತು. ನಾಮಪತ್ರಗಳು ಸಲ್ಲಿಕೆ ಆಗುವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ನನ್ನನ್ನು ಈ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿದ್ದು. 11 ಸ್ಥಾನಗಳಿಗೆ 12 ಅಭ್ಯರ್ಥಿಗಳು ಅಭ್ಯರ್ಥಿತನಕ್ಕೆ ಅರ್ಜಿ ಹಾಕಿದರು. ಅದರಲ್ಲಿ ಒಂದು ಸೂಚಕರ ಸಹಿ, ಪ್ರತಿ ಶಾಸಕರ ಅರ್ಜಿ ಹಾಕುವವರು 10 ಜನರ ಕನಿಷ್ಠ ನಾಮಿನೇಷನ್ ಇರಬೇಕು, ಯಾರಾದರೂ ಪ್ರಪೋಸ್ ಮಾಡಿರಬೇಕು. ಅದು ಇರಲಿಲ್ಲ. ಆ ಕಾರಣಕ್ಕಾಗಿ ಅದು ರಿಜೆಕ್ಟ್ ಆಯಿತು. 11 ನಾಮಪತ್ರಗಳು ಮಾತ್ರ ಉಳಿದವು. ಹಾಗಾಗಿ ನಿನ್ನೆ ಅಲ್ಲ ಮೊನ್ನೆ ಗುರುವಾರ ದಿವಸ 3 ಗಂಟೆಗೆ ನಮ್ಮನ್ನು ಅವಿರೋಧ ಆಯ್ಕೆ ಆಗಿದ್ದಾರೆ ಅಂತ ಘೋಷಣೆ ಮಾಡಿದರು. ಹಾಗಾಗಿ ನಾನು ಇವತ್ತು ತಮ್ಮ ಮುಂದೆ ವಿಧಾನ ಪರಿಷತ್ತಿಗೆ ಆಯ್ಕೆಯಾದ ಓರ್ವ ಕಾಂಗ್ರೆಸ್ನ ಸದಸ್ಯರ ಪೈಕಿ ನನ್ನ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೇನೆ. ಖಂಡಿತವಾಗಿ ಇದೆ. ಅದಕ್ಕೆ ನಾನು ಹೇಳಿದೆ, ನಮ್ಮ ಜಿಲ್ಲೆಯಲ್ಲಿ ಏನು ಹಿನ್ನಡೆ ಆಗಿದೆ ಅವರ ಮನಸ್ಸು ಗೆಲ್ಲುವಂಥ ಪ್ರಯತ್ನವನ್ನು ಮುಂದಿನ ಚುನಾವಣೆಯಲ್ಲಿ ಮಾಡ್ತೀವಿ. ಅವರನ್ನು ಓಲೈಕೆ ಮಾಡುವ ಕೆಲಸವನ್ನು ಮುಂದಿನ ಚುನಾವಣೆಯಲ್ಲಿ ಮಾಡ್ತೇವೆ. ನಾವು ಒಪ್ಪಿಕೊಳ್ತೇವೆ, ಹಿನ್ನಡೆ ಆಗಿದೆ, ಅದಕ್ಕೆ ಅವರು ಕಾರಣ ಇವರು ಕಾರಣ ಅಲ್ಲ. ಈ ಸಲ ನಮ್ಮ ಬೆಳವಣಿಗೆ 1.5 ಲಕ್ಷಕ್ಕೆ ಮುಂದೆ ಹೋಗಿದೆ ಪಾರ್ಲಿಮೆಂಟಲ್ಲಿ. ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲುವ ಪ್ರಶ್ನೆ ಇಲ್ಲವೇ ಇಲ್ಲ. ಗ್ಯಾರಂಟಿ ಯೋಜನೆ ನಾವು ಕೊಟ್ಟಂಥ ಜನರಿಗೆ commitment in the state election. ರಾಜ್ಯದ ಚುನಾವಣೆಯಲ್ಲಿ ನಾವು ಜನರಿಗೆ ಕೊಟ್ಟಂಥ ವಾಗ್ದಾನ, ನಾವು ಕೊಡ್ತೇವೆ, ನೀವು ನಮಗೆ ಮತ ಹಾಕಿ ಅಂತ ಹೇಳಿದ್ದೇವೆ. BJP ಅವರು ಟೀಕೆ ಮಾಡ್ತಾರಲ್ಲ, ಅದರಲ್ಲಿ ಸಿದ್ದರಾಮಯ್ಯ ಸಿಗ್ನೇಚರ್ ಇತ್ತು, DK Shivakumar signature ಇತ್ತು. ಹೌದು, ನೀವು ಅಧಿಕಾರದಲ್ಲಿ ಇದ್ರಲ್ಲ, ನೀವೇ ಕೊಡಲಿಲ್ಲ? ಇವತ್ತು ಫಲಪ್ರದವಾಗಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಮತ್ತು ಯಾರಿಗೆ ನಾನು ನಿಮ್ಮ ಮೂಲಕ ಹೇಳಿ ಬಯಸ್ತೇನೆ, ನಿಲ್ಲಿಸುವ ಪ್ರಶ್ನೆ ಇಲ್ಲ ಬಿಡಿ. ಯಾರಿಗಾದ್ರೂ ಸಿಗದೇ ಇದ್ದರೆ ಅವರನ್ನು ಹುಡುಕಿ ಕೊಡಲಿಕ್ಕೆ ನಾವು ಗ್ಯಾರಂಟಿ ಸಮಿತಿಗಳನ್ನು ರಚನೆ ಮಾಡಿದ್ದೇವೆ. ಅದಕ್ಕೆ ಆಫೀಸ್ ಓಪನ್ ಆಗ್ತದೆ.
ನಾನು ಅವರು ನಿಮ್ಮ ಮೂಲಕ ವಿನಂತಿ ಮಾಡ್ತೇನೆ, ಯಾರಿಗೆಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಅರ್ಹರಿದ್ದು ಸಿಗದೇ ಇದ್ದವರು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಕಚೇರಿ, ಜಿಲ್ಲಾ ಪಂಚಾಯತ್ ಆಫೀಸ್ನಲ್ಲಿ ಗ್ಯಾರಂಟಿಯ ಆಫೀಸ್ ಓಪನ್ ಆಗಿರ್ತದೆ. ಅಲ್ಲಿ ನಿಮ್ಮ ಬೇಡಿಕೆಗಳನ್ನು ತಂದುಕೊಡಿ, ಇಮಿಡಿಯೇಟ್ ಆಗಿ ನಾವು ಮಾಡಿಸಿಕೊಡ್ತೇವೆ. ಅದು ನನ್ನದು ಒಂದು ಕೆಲಸ. BJPಯವರಿಗೆ ಹೊಟ್ಟೆಗಿಚ್ಚು, ಅವರು ಅಪಪ್ರಚಾರ ಮಾಡೋದು ನಿಲ್ಲಿಸ್ತಾರೆ ನಿಲ್ಲಿಸ್ತಾರೆ ಅಂದರೆ ಅವರು ಕೊಟ್ಟಿಲ್ಲಲ್ಲ, ಅವರು ಸೋತಿದಾರಲ್ಲ. ನಾನು ಸವಾಲು ಹಾಕ್ತೇನೆ ಅಶೋಕ್ ಅವರಿಗೆ, ಒಪೋಸಿಷನ್ ಲೀಡರ್ಗೆ, ನೀವು ಹೇಳಬೇಕು ದೇಶದ ಜನತೆಗೆ, ರಾಜ್ಯದ ಜನತೆಗೆ, ಯಾಕೆ ನೀವು ಮೆಜಾರಿಟಿ ಪಡೆದುಕೊಳ್ಳಿಲ್ಲ? 400 ಪಾರ್ ಅಂತ ಹೇಳಿದರು. ಪಾರ ಈಗ ನಮ್ಮ ಊರಿನಲ್ಲಿ ಪಾರ ಅಂತ ಉಂಟಲ್ಲ ತುಳುವಿನಲ್ಲಿ, ಪಾರಿ ಅಂತ ಅಂದರೆ ಬಲಿಪು. ಚಾರ್ ಸರ್ ಪಾರ್ ಆಗಿದ್ದಾರೆ ಈಗ ಬಲಿಪು. ಹೋಗಿ ಕೈಕಾಲು ಹಿಡಿಯುವ ಮೊನ್ನೆ ವಿಡಿಯೋ ನೋಡಿದಿರಾ? ಮೋದಿ ಅವರು ಕೈಕಾಲು ಹಿಡಿಯುವ ಸ್ಟೈಲು, ಕೈಯಿಂದ ಎಳೆದು ನಾನು ಕಾಲಿಗೆ ಬೀಳ್ತಾರೆ ಅಂತ ಎನಿಸಿದೆ. ಇದುವರೆಗೆ ಬಗ್ಗೆ ನೋಡಲಿಲ್ಲ ಅವರು. ಈಗ ಯಾವ ರೀತಿ ಒಬ್ಬ ಏನು ಕರುಣೆಯ, ಏನು ಕರುಣೆ ಅಂದರೆ ಸಂಕಟ ಕಾಲಕ್ಕೆ ವೆಂಕಟರಮಣ ಅಂತ. ಕಾಲ ಬಂದಾಗ ಯಾರು ಹೇಗೆ ಬೇಕೋ ಹಾಗೆ ಮಾಡ್ತಾರೆ. ಹೌದು, ಅವರು ಮಾತಾಡಿದಂಥ ಅವರು 10 ವರ್ಷದ ರೂಲಿಂಗಲ್ಲಿ ಅವರು ಯಾವ ರೀತಿಯ ನೀತಿಯನ್ನು ಅಳವಡಿಸಿಕೊಂಡಿದ್ರು, ಆ ನೀತಿಗೆ ಇನ್ನೊಬ್ಬಂತ ಕೇಳಿ ಆಡಳಿತ ಮಾಡುವ ಮಟ್ಟಕ್ಕೆ ಬಂದದ್ದು ಅವರ ಆಡಳಿತಕ್ಕೆ ಸೂಟ್ ಆಗುವುದಿಲ್ಲ. Because he has ruled autocratically. ಅವರು ಯಾವಾಗ ಕ್ಯಾಬಿನೆಟ್ ಮೀಟಿಂಗ್ ಕರೀತಾರೆ ಅಂತ ಗೊತ್ತಿರಲಿಲ್ಲ, ಯಾವ ಸಬ್ಜೆಕ್ಟ್ ಕ್ಯಾಬಿನೆಟಲ್ಲಿ ಇರ್ತದೆ ಅಂತ ಗೊತ್ತಿರಲಿಲ್ಲ, ಯಾರು ಕ್ಯಾಬಿನೆಟ್ ಮಂತ್ರಿ ಅಂತ ಗೊತ್ತಿರಲಿಲ್ಲ. ಈಗ ಅವನ ಹತ್ರ ಕೇಳಬೇಕಲ್ಲಪ್ಪ, ನೀನು ಮಂತ್ರಿಯ ಬಾಪ, ಕುಮಾರಸ್ವಾಮಿ ನೀನು ಬಾಪ, ನೀನು ಒರಿಸ್ಸಾದಲ್ಲಿ ಇನ್ಯಾವುದೋ ಒಬ್ಬ ಇದ್ರೆ ಅವನನ್ನು ನೀನು ಬಾಪ ಹೇಳಬೇಕಲ್ಲ, ಅದು ಸೂಟ್ ಆಗುತ್ತೆ ಅವರಿಗೆ. See, pattern of parliament election and pattern of state election is different. ರಾಜ್ಯದ ವಿಚಾರಗಳು ಬಂದಾಗ ಮತ ಹಾಕುವುದು, ವ್ಯಕ್ತಿಗತವಾಗಿ ಮತ ಹಾಕುವುದು ಹೆಚ್ಚು ಕಡಿಮೆ ಇರ್ತದೆ. ಇವತ್ತು ನಗರ ಪಾಲಿಕೆಯಲ್ಲಿ ಗೆಲ್ತಾರೆ, ಅದೇ ಏರಿಯಾದಲ್ಲಿ ಜಿಲ್ಲಾ ತಾಲೂಕು ಪಂಚಾಯತಿಗೆ MLA ಚುನಾವಣೆಗೆ ಮೆಜಾರಿಟಿ ಬರೋದಿಲ್ಲ. That doesn't mean that 9 seat ನಮ್ಮ performance is not bad at all. ನಿರೀಕ್ಷೆ ಮಾಡಿದಷ್ಟು ನೀವು ಹೇಳಿದಷ್ಟು ನಾನು ಒಪ್ತೇನೆ, ಬರಲಿಲ್ಲ. ಈ 100 ಮೀಟರ್ ಬಲಿಪೊಡು ಅಂತ ಆಗದಿದ್ರೆ ಏನು ಮಾಡೋದು? ಅವ್ನು ಮೂಲೆಗೆ ಹಾಕೋದ? ಓಡಿ ಪ್ರಯತ್ನ ಮಾಡಿ ಅಂತ. That is the task. No, task which we have given is to perform well ಅಂತ. ನೀನು ಎಕ್ಸಾಮಿಗೆ ಹೋಗುವಾಗ ನಾವೇನು ಹೇಳ್ತೇವೆ? ಫಸ್ಟ್ ಕ್ಲಾಸ್ ಬರಲೇಬೇಕು, ಬಂದರೆ ನಿಮಗೆ ಅಮೇರಿಕ ಟ್ರಿಪ್ ಹೇಳ್ತೀವಿ. ಒಂದು ಬರಲಿಲ್ಲ ಬಿಟ್ಟು ಬಿಡುದ? You have to improve, you have to improve. ಅಡೆತಡೆಗಳು ಸುಮಾರು ಇರ್ಬೋದು, ದುಡ್ಡು ಇರಲಿಕ್ಕಿಲ್ಲ, BJPಯವರ ಉಪದ್ರ ಇರ್ಬೋದು, ED ಇರ್ಬೋದು, ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಇರ್ಬೋದು, ಆಲ್ these factors ಇದೆ. ಆದರೆ we have performed very well. We have given a new faces ಇಂದ ದೇಶಕ್ಕೆ ನಾವು ಹೊಸ ಫೇಸಸ್ಗಳು ಕೊಟ್ಟಿದ್ದೇವೆ. 26 ವರ್ಷದವ್ರನ್ನ, 27 ವರ್ಷದವ್ರನ್ನ ಪಾರ್ಲಿಮೆಂಟಿಗೆ ಕಳಿಸಿದ್ದೇವೆ. BJP ಮಾಡಿದ್ರಾ?
ಬಿಜೆಪಿಯವರು ಸೋತರು ರಾಜ್ಯದಲ್ಲಿ. 25 ಇದ್ದವರು 18ಕ್ಕೆ ಬಂದು ಹೇಳಿದ್ರು, 19ಕ್ಕೆ. They were 25 reduced into 19.